ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಮಾಡೇವಂತಂದ್ರೆ ಹಪ್ಪಳ ನೋಡ್ರಿ. ಹಪ್ಪಳ ಮಾಡೇವಿ. ಈಗ ಬಿಸಿಲು ಅನ್ಕರ ಬಿದ್ದೈತಿ, ಇದೇ ಟೈಮ್ದಾಗ ನೋಡ್ರಿ ಹಪ್ಪಳ ಮಾಡ್ಕೊಂಡು ಇಟ್ಕೋಬೋದು. ಒಂದು ವರ್ಷ ಇಡೀ ಇಟ್ಕೊಂಡು ತಿನ್ಬೋದು ರೀ. ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಒಂದು ಕೆ ಜಿ ಹಪ್ಪಳಕ್ಕೆ ಐತಲ್ರಿ, ನಾನು ಎರಡು ಕಪ್ನಷ್ಟು ಮೆಣಸು ತೊಗೊಂಡು ಗ್ರೈಂಡರ್ ಮಾಡ್ಕೊಳತ್ತೇನೆ ನೋಡ್ರಿ ಫಸ್ಟಿಗೆ. ಇದು ನೀನು ಸ್ವಲ್ಪ ಕರೆಕ್ಟ್ ಹಂಗೆ ಪೌಡ್ರ್ ಆಗ್ಬೇಕು, ಅದಕ್ಕೆ ಮತ್ತೊಂದು ಸಲ ಇದನ್ನು ಗ್ರೈಂಡರ್ ಹಾಕೊಳ್ಳೋಣಂತ. ಈಗ ನೋಡ್ರಿ, ಈಗ ಪರ್ಫೆಕ್ಟಾಗಿ ಪೌಡ್ರ್ ಆಗೈತ್ರಿ. ಅಂದ್ರೆ ಹಪ್ಪಳ ಮಾಡೋ ಮುಂದೆ ಏನು ಅದು ಹಳಕ್ ಹಳಕ್ ಬರಂಗಿಲ್ಲ, ಕರೆಕ್ಟಂಗೆ ಆಗ್ತಾವ್ರಿ. ಆಮ್ಯಾಗ ಬಾಯಿ ಒಳಗೂ ಭಾಳ ರುಚಿ ಅನ್ನಿಸ್ತಾವ್ರಿ. ಈಗ ಬರ್ರಿ, ಈಗ ಉದ್ದಿನ ಬೇಳೆನ ಹಿಟ್ಟು ಹಾಕಿಸಿ ಇಟ್ಟಿದ್ದೆ ರೀ. ಅದನ್ನೀಗ ಒಂದು ಕೆ ಜಿ ಹಿಟ್ಟು ನೋಡ್ರಿ, ಒಂದು ಕೆ ಜಿ ಹಿಟ್ಟಿಗೆ ಒಂದು ಕಪ್ನಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡೇನಿ ರೀ. ಆಮ್ಯಾಗ ಹಾಲಿಂಗನ ಒಂದು ಸ್ಪೂನ್ದಷ್ಟು ಆ್ಯಡ್ ಮಾಡ್ಕೊಂಡೇನಿ. ಇದು ಹಪ್ಪಳ ಖಾರ ನೋಡ್ರಿ. ಇದಕ್ಕೆ ನೀರು ಹಾಕಿ ಒಂದು ಎರಡು ನಿಮಿಷ ಇಟ್ಕೋಬೇಕ್ರಿ. ಆಮ್ಯಾಗ ಇದಕ್ಕೆ ಒಂದು ಕಪ್ನಷ್ಟು ಮೆಣಸು, ರುಬ್ಬಿಟ್ಟಿದ್ದಂಥ ಮೆಣಸು ಐತಲ್ರಿ, ಅದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡೇನಿ. ಈಗ ಮಾಡಿಕೊಂಡು ಇದನ್ನ ಕರೆಕ್ಟ್ ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಬರ್ರಿ. ಈಗ ನೋಡ್ರಿ, ಈಗ ಹಪ್ಪಳ ಖಾರನು ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀವಿ ನಾವು. ಇದನ್ನು ಒಂದೇ ಸೈಡ್ ಹಿಂಗೆ ಒಮ್ಮಕ್ಲೆ ಹಾಕೋಬಾರ್ದ್ರಿ, ಹಿಂಗೆ ಸ್ಪ್ರೆಡ್ ಮಾಡ್ಕೊತನ ಹಾಕಿ ಹಾಕೋಬೇಕಿದು, ಅಂದ್ರೆ ಚಲೋ ಆಗ್ತೈತೆ ನೋಡ್ರಿ ಇದು. ಬರ್ರಿ, ಈಗ ಇದನ್ನು ಚಲೋತ್ನಂಗೆ ಈಗ ನಾವು ಮಿಕ್ಸ್ ಮಾಡೋಣಂತ. ಹಪ್ಪಳ ಖಾರ ಎಷ್ಟು ತೊಗೊಂಡ್ರಿಪ್ಪ ಅಂತ ವಿಚಾರ ಮಾಡತ್ತೀರೇನ್ರಿ? ಒಂದು ಕಪ್ನಷ್ಟು ಹಪ್ಪಳ ಖಾರ ತೊಗೊಂಡಿದ್ವಿ ನೋಡ್ರಿ ನಾವು, ಒಂದು ಕಪ್ನಷ್ಟು ತೊಗೊಂಡಿದ್ವಿ ರೀ. ಈಗ ಇದನ್ನು ಕರೆಕ್ಟ್ ಹಂಗೆ ಮಿಕ್ಸ್ ಮಾಡ್ಕೊಳಂತ ಬರ್ರಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿವಿ. ಈಗ ಇದಕ್ಕೆ ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ಗಟ್ಟಿ ಹಂಗೆ ನಾದ್ಬೇಕ್ರಿ. ಗಟ್ಟಿ ಹಂಗೆ ಯಾಕೆ ನಾದ್ಬೇಕಪ್ಪ ಅಂತಂತ ಹೇಳಿ ವಿಚಾರ ಮಾಡತ್ತೀರೇನ್ರಿ? ಗಟ್ಟಿ ಹಂಗೆ ಯಾಕೆ ನಾದ್ಬೇಕಪ್ಪ ಅಂತಂದ್ರೆ ಲಟ್ಸಾಕ ಹದ ಬರ್ಬೇಕು ನೋಡ್ರಿ, ಅದಕ್ಕೆ ಗಟ್ಟಿ ಹಂಗೆ ನಾದ್ಬೇಕ್ರಿ. ಇದನ್ನ ಚಲೋತ್ನಂಗೆ ಗಟ್ಟಿ ಹಂಗೆ ನಾದಿ ಆದ್ಮ್ಯಾಗ ಇದನ್ನ ಒಂದು ಡಬ್ಬಿ ಒಳಗೆ ಹವಾ ಹೋಗ್ಲಾರ್ದಂಗೆ ಮುಚ್ಚಬೇಕ್ರಿ. ಈಗ ನೋಡ್ರಿ, ಈಗ ಇದನ್ನ ಸಂಜೆಗೆ ನಾನು ಹಿಟ್ಟು ತೆಗೆದು ಕುಟ್ಟಾಕತ್ತೇನೆ ನೋಡ್ರಿ. ಇದನ್ನ ಎದಕ್ಕೆ ಕುಟ್ತಾರಪ್ಪ ಅಂತಂತೇಳಿ ಅಂತಂದ್ರೆ ಲಟ್ಸಾಕ ಹದ ಬರ್ಬೇಕು ನೋಡ್ರಿ, ಅದ್ರ ಸಂಬಂಧ ಇದನ್ನ ಒಂದು ಸ್ವಲ್ಪ ಕುಟ್ಬೇಕ್ರಿ. ಹತ್ತು ನಿಮಿಷರ ಕುಟ್ಬೇಕು ನೋಡ್ರಿ. ಇದನ್ನ ಕುಟ್ಟಿ ಆದ್ಮ್ಯಾಗ ಇದನ್ನ ಉಳ್ಳಿ ಸಣ್ಣ ಸಣ್ಣ ಉಳ್ಳಿ ಹರ್ಕೊಂಡು ಇದನ್ನೀಗ ಹಪ್ಪಳ ಲಟ್ಸಾಕತ್ತೇವೆ ನೋಡ್ರಿ. ನೋಡ್ರಿ, ಈಗ ಎಷ್ಟು ದೊಡ್ಡ ದೊಡ್ಡ ಆಗ್ತಾವ ಅಂತೇಳಿ ತೆಳ್ ತೆಳ್ಳಗೆ ದೊಡ್ಡ ದೊಡ್ಡ ಆಗ್ತಾವ ನೋಡ್ರಿ. ಈಗ ಆಲ್ರೆಡಿ ಲಟ್ಸಿದ್ವಿ ನೋಡ್ರಿ ಈಗ ನಾವು ಹಪ್ಪಳ. ಉದ್ದಿನ ಹಪ್ಪಳನ ಅಂದ್ರೆ ಹಂಗೆ ನೋಡ್ರಿ, ತೆಳ್ ತೆಳ್ಳಗ ದೊಡ್ಡ ದೊಡ್ಡ ಆಗ್ತಾವ್ರಿ ಪೇಪರ್ ಗತೆ. ನೀವು ನಿಮ್ಮ ಮನೆಯೊಳಗೆ ಒಂದ್ಸತ ಟ್ರೈ ಮಾಡ್ರಿ ಇದನ್ನ. ಈಗ ಹೆಂಗಿದ್ರು ಬಿಸಿಲೈತ್ರಿ, ಎರಡು ದಿನ ನೆರಳೊಳಗ್ರಿ ಒಣಗಿಸಿ ಆದ್ಮೇಲೆ ಒಂದ್ ದಿನ ಮಾತ್ರ ಎರಡು ತಾಸ್ನಷ್ಟು ಅಷ್ಟ ಬಿಸಿಲಿಗೆ ಒಣಗಿಸ್ಬೇಕ್ರಿ. ಅಂದ್ರ ಹಪ್ಪಳ ನಮ್ಮ ರೆಡಿ ಆಗ್ಯಾವ ಅಂತ ಹೇಳಿ, ಕರ್ಯಾಕ ರೆಡಿ ಆಗ್ಯಾವ ಅಂತ ಹೇಳ್ರಿ. ಈಗ ಇದನ್ನ ಒಂದು ಒಂದು ಸ್ವಲ್ಪ ಹಪ್ಪಳನ ಕರ್ದು ಟೇಸ್ಟ್ ನೋಡೋಣ ಅಂತ ಬರ್ರಿ ಹೆಂಗೆ ಆಗ್ತಾವ ಅಂತ ಹೇಳಿ. ಈಗ ನೋಡ್ರಿ ಕರ್ಯಾಕತ್ತೇವಿ, ಎಷ್ಟು ಚಂದ ಕರ್ದು ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ, ಭಾಳ ಚಂದ ದೊಡ್ಡ ದೊಡ್ಡ ಆದು ರೀ ಇವ. ಉದ್ದಿನ ಹಪ್ಪಳ ಅಂದ್ರನ ಹಂಗೆ ನೋಡ್ರಿ. ಈಗ ನೋಡ್ರಿ ಹಪ್ಪಳ ಈಗ ತಿನ್ನಾಕ ರೆಡಿ ಅದಾವ್ರಿ. ಈಗ ನೋಡ್ರಿ, ಬಾಯಿ ಒಳಗೆ ಮಾತ್ರ ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿದ್ರು. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊರಿ, ತಿನ್ಕೋರಿ. ಪ್ಲೀಸ್ ನನ್ನ YouTube channel like, subscribe, share, comment, ಆಮೇಲೆ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ ನೋಡ್ರಿ. ಇವತ್ತಿಂದ ಫುಡ್ ವ್ಲಾಗ ಇಲ್ಲೇ ಮುಗೀತು ನೋಡ್ರಿ. ಬಾಯ್ ಬಾಯ್. ನೀವೆಲ್ಲರೂ ಹಪ್ಪಳ ಎಂಜಾಯ್ ಮಾಡ್ರಿ. ಈಗ ಬಿಸಿಲು ದಿನ ಐತಿ, ಮಾಡ್ಕೋರಿ.